ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತು ನಮ್ಮ ಟ್ಯೂಷನ್ ಹುಡುಗರು ಇವತ್ತಂದ್ರೆ ಯಾರು ಜಾಸ್ತಿ ಬಂದಾರ, ಹುಡುಗರು ಮೂರೇ ಜನ ಬಂದಾರ ಅಷ್ಟೇನು ಜಾಸ್ತಿ ಮಂದಿ ಏನು ಬಂದಿಲ್ಲ, ಕಡಿಮೆ ಜನ ಬಂದಾರ, ಮೂರ ಮಂದಿ. ಯಾರಪ್ಪ ಅಂತಂದ್ರೆ ಆದ್ಯ, ಶ್ರೇಯಾ ಮತ್ತು ಅಜಯ್. ಇನ್ನು ಉಳ್ದಾರ ಬಂದಿಲ್ಲ, ಎಲ್ಲೋ ಊರಿಗೆ ಹೋಗಿದಾರ ಅನಿಸ್ತೈತಿ. ಅದಕ್ಕೆ ಇವ್ರು ಮೂರು ಜನ ಬಂದಾರ ನೋಡ್ರಿ. ಹಾಯ್, ಬೋರ್ ಆಗತೈತಿ ಎಲ್ಲರಿಗೂ, ಬೋರ್ ಆಗತೈತಿ, ನನಗೂ ಬೋರ್ ಆಗತೈತಿ. ಅವ್ರಿದ್ರ ಒಡ ಒಡ ಅನ್ನೋರು, ಹೌದಿಲ್ಲ? ಹಾಂ ಅಜಯ್, ಹೋಮ್ವರ್ಕ್ ಮಾಡ್ಕೊಂಬಂದಿಲ್ಲ, ಕಲ್ತಿ? ಶ್ರೇಯಾ, ಆದ್ಯ, ನೀನು? ಹ್ಞೂ ಓಕೆ. ಈಗ ನೋಡ್ರಿ, ನಮ್ಮ ಆದ್ಯಾಗ ಈಗ ಒಂದೆರಡು ಕೆಲವೊಂದು ಕ್ವಶನ್ಗಳು ಕೇಳ್ತೀನಿ, ಆಕೆ ಆನ್ಸರ್ ಮಾಡ್ತಾಳೆ. ಏನು ಮಾಡ್ತಾಳೆ ನೋಡೋಣ. ಆದ್ಯ, ಆಯ್ ಅದಿಂದ ಹೋಳಕ್ಷರ ಅಂತಕ ಹೇಳು. ಆಯ್,
ಅ ಆ ಇ ಈ ಉ ಊ you A A I O O ಔ ಅಂ ಅಹ.
ಕ,
ಕ ಖ ಗ ಘ ಞ ಚ ಛ ಜ ಝ ನ.
ಹಾಂ
ಟ ತ ಡ ಢ ಞ.
ಹಾಂ ತ,
ಪ ಟ ತ the ಧ ನ. ಪ ಪ ಬ ಬ ಮ.
ಆಮೇಲೆ ಯ,
ಯ ರ ವ ಲ ವ.
ಲ, ವ. ಅಷ್ಟೇ ಕಲ್ತಿ, ಇದ್ರದ್ದು ಕಲಿಸ್ಬೇಕು. ಹಾಂ, ಈಗ ನೋಡ್ರಿ, ಅಕ್ಕಿಗೆ ಆ ಈ ಕ ಗ ನ ನ ನ ವ ತನ ಹಾಕೊಟ್ಟಿದ್ದೆ, ಆಕೆ ಅಲ್ಲಿ ತನಕ ಕಲ್ತಾಳು. ಮತ್ತು ಅದೇ ಎ ಬಿ ಸಿ ಡಿ ಹೇಳ್ತಿ ಎಲ್ಲ?
A B C D E F G H I J K L M N O P Q R S T U V W X Y Z.
S. ಮತ್ತು ಸಂಡೇ ಮಂಡೇ ಹೇಳ.
S U N D Y Sunday, M O N D A Y Monday, T U E S D A Y Tuesday, W E D N E S D A Y
Wednesday,
Wednesday, T H U R S D A Y Thursday,
Thursday, Friday ಹೇಳು.
Fry ಹ್ಞೂ
F R I D A Y Friday.
ಹ್ಞೂ
S A T U R D A Y Saturday.
Yes, very good. Claps ಹಾಕ್ಲ ಅದ್ಯಾಗ. ಆಮೇಲೆ ಸ್ಕ ಇದನ್ನ ಹೇಳ ಕನ್ನಡದಾಗ. ಸೋಮವಾರ, ಮಂಗಳವಾರ ಹೇಳ. ರವಿವಾರ ಹೇಳ.
ಆ ಕಲಿಸ್ಬೇಕು.
ಕಲ್ಸಿಲ್ಲ ನಿಂಗ, ಕಲಿಸ್ತೀನಿ ತಗೋಣ ಆತಾ. ಓಕೆ, ಮತ್ತೇನು ಬರ್ತೈತಿ ನಿಂಗೆ? ಜನವರಿ ಬರ್ತೈತಿ.
ಮಗ್ಯಕ್ಕ.
ಹಾಂ, ಮಗ್ಗಿ ಹೇಳ. ನೆನ್ಪಿಲ್ಲ ನೋಡಿ, ಹೇಳ.
ಎರಡು ಒಂದು ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾರು, ಎರಡು ಮೊದಲೇ ಹದಿನೆಂಟು, ಎರಡು ಹತ್ತು ಇಪ್ಪತ್ತು, ಮೂರು ಒಂದು ಮೂರು, ಮೂರು ಎರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹದಿನೆಂಟು, ಮೂರು ಐದು ಮೂರು ನಾಲ್ಕು ಹನ್ನೆರಡು, ಮೂರು ಐದು ಹದಿನೈದು, ಮೂರ ಹದಿನೆಂಟು, ಮೂರು ಏಳು ಇಪ್ಪತ್ತೊಂದು, ಮೂರು ಎಂಟು ಇಪ್ಪತ್ನಾಲ್ಕು, ಮೂರು ಒಂಬತ್ತು ಇಪ್ಪತ್ತೇಳು, ಮೂರು ಹತ್ತು ಮೂವತ್ತು.
ಹದಿನೆಂಟು. ಮೂರು. ಮೂರು ನಾಲ್ಕು ಹನ್ನೆರಡು. ಎಸ್, ಗುಡ್, ಚೆನ್ನಾಗಿ ಹೇಳಿದೆಯಲ್ಲ ಆತ. ಓ ನೀವನ್ನ.
O N E one T W O two T H R W E three F O U R four F five V E five S I X six S E V E N seven E I G H T eight N I N E nine T E N ten.
Eleven.
E L E V E N eleven.
Eleven, twelve.
T W E L V E N twelve.
Twelve. ಹಾಂ, ಏನು ಬರೋಂಗಿಲ್ಲ. ತರ್ಟೀನ್.
Thirteen.
ಹ್ಞೂ, ಬರಲ್ಲ, ಕಲಿಬೇಕಾ? ಓಕೆ. ನೋಡಿದ್ರಲ್ಲ ನಮ್ಮ ಅತ್ತೆ ಎಷ್ಟು ಶಾಣೆ ಅದಾಳ ಅಂತಂದು. ಎಲ್ಲರೂ ಆಕೆ ನಂಗೆ ಶಾಣೆ ಆಗಬೇಕು. ಆಕಿ ಎಲ್ ಕೆ ಜಿ ಮುಗಿಸಿ ಯು ಕೆ ಜಿ ಇಷ್ಟು ಹೇಳಿದ್ದ ಗ್ರೇಟ್ ಆಕಿ. ಆಕಿ ಕನ್ನಡ ಮೀಡಿಯಮ್ ಸ್ಕೂಲಿಗೆ ಹೋಗ್ತಾಳು. ಎಲ್ಲ ಚಲೋ ಹೇಳಿದ್ಲು ಎಲ್ಲ, ಹೌದಿಲ್ಲ ಅದ್ಯ? ಮತ್ತು ಹೊಳ್ಳಿ ಲೆಕ್ಕ ಕೂಡ ಮಾಡ್ತಾಳೆ ನಮ್ಮ ಅದ್ಯ, ಹೌದಿಲ್ಲ? ಓಕೆ, ಎಲ್ಲರಿಗೂ ಬಾಯ್ ಬಾಯ್. ಓಕೆ, ಬಾಯ್.